ದೇವರಾಯಸಮುದ್ರ ಕಂದಾಯ ವ್ಯಾಪ್ತಿಯ ಭೂಗಳ್ಳರ ಕಪಿಮುಷ್ಟಿಯಲ್ಲಿರುವ ಸಾವಿರಾರು ಎಕರೆ ಸರ್ಕಾರಿ ಬಂಡೆ ಖರಾಬು ಗೋಮಾಳ ಜಮೀನನ್ನು ಒತ್ತುವರಿ ತೆರವುಗೊಳಿಸೋರು ಯಾರು? ಇವತ್ತು ಕಲ್ಲು ಬಂಡೆ ಇದೆ, ಬೆಳಗ್ಗೆ 24 ಗಂಟೆ ಕಳೆದಿದ್ರೆ ಅದು ಸಂಪೂರ್ಣವಾಗಿ ಮಣ್ಣು ಮುಚ್ಚಿ ಅದು ಇದು ನಮ್ಮ ತಾತನ ಆಸ್ತಿ, ಮುತ್ತಾತನ ಆಸ್ತಿ ಅಂತ ಹೇಳ್ಬಿಟ್ಟು ಬೆಂಗಳೂರು ಭೂಗಳ್ಳರು ಏನು ನಾಮಫಲಕ ಬರೀತಾ ಇದ್ದಾರೆ. ಇದರ ಹಿಂದೆ ಇರುವಂತಹ ಕಂದಾಯ ಅಧಿಕಾರಿಗಳು ಯಾರು? ಯಾಕಂದರೆ ಇವತ್ತು ಗ್ರಾಮೀಣ ಸೇವೆ ಮಾಡಬೇಕಂದ್ರೆ ಕಂದಾಯ ಅಧಿಕಾರಿಗಳಿಗೆ ಚಳಿ ಜ್ವರ ಬರ್ತದೆ, ಸಗಣಿ ಗಂಜಲ ಧೂಳು ಏನು ಅವ್ರ ಕಂಡು ಕಾಣಿಸಲ್ಲ. ಆದರೆ Kolar ಅಂದರೆ ಇವಾಗ Mulbagal ನಗರದಲ್ಲಿ ಎಲ್ಲಿ ನೋಡು RIVA ರೂಮುಗಳು, ಅವ್ರಿಗೊಬ್ಬ ದಳ್ಳಾಳಿ, ಒಬ್ಬ RIVA ಯಾವ ರೀತಿ ಮಟ್ಟಕ್ಕಿದ್ದಾರೆ ಅಂತ ಹೇಳಿದ್ರೆ ಅಲ್ಲಿ ಗ್ರಾಮ ಸಹಾಯಕನು ಬುಕ್ಗಳೆಲ್ಲ ಬರೀತಾನೆ, ರೆಸರ್ ಎಲ್ಲ ಬರೀತಾನೆ. ಆದರೆ ಬಂದವ ರೈತರಿಗೆ ಅವ್ರಿಗೆ ಸಣ್ಣ ಪುಟ್ಟ ಕೆಲಸಗಳು ಮಾಡ್ಕೊಡ್ತಾನೆ. ಆದರೆ ಅದು ಸರ್ಕಾರದ ಸಂಬಳ ಪಡೋ RIVAಗಳು ಯಾವುದೇ ರೀತಿಯ ಸಾರ್ವಜನಿಕ ಕೆಲಸ ಮಾಡ್ತಾ ಇಲ್ಲ. ಇವತ್ತು ದೇವರಾಯಸಮುದ್ರ ಕಂದಾಯ ವ್ಯಾಪ್ತಿಯ ಭೂ ಹಗರಣ ತನಿಖೆ ಮಾಡಬೇಕು ಮಾಡಬೇಕು ನಿರಂತರವಾಗಿ ರೈತ ಸಂಘದ ಹೋರಾಟ ಮಾಡ್ತಾನೆ ಇದ್ವಿ. ಮಾನ್ಯ ಹಿಂದೆ ಇದ್ದಂತಹ ತಹಸೀಲ್ದಾರ್ಗಳು ಸುಮಾರು 10 ಜನ ತಹಸೀಲ್ದಾರರು ಬದಲಾವಣೆ ಆಗಿದ್ದಾರೆ. ದೇವರಾಯಸಮುದ್ರ ಕಂದಾಯ ವ್ಯಾಪ್ತಿಯ ಸರ್ಕಾರಿ ಭೂಮಿನ ಉಳಿಸುವಂಥ ಅಧಿಕಾರಿಗಳು, ಪ್ರಾಮಾಣಿಕ ಅಧಿಕಾರಿಗಳು ಯಾರೂ ಬಂದಿಲ್ಲ. ಇವತ್ತು ಯಾವುದೋ ಒಂದು ಸಮಸ್ಯೆ ಇರೋ ಜಮೀನು ಮೇಲೆ 10 ಲಕ್ಷ ಬಂಡವಾಳ ಹಾಕ್ತಾರೆ, ಅದನ್ನು 1.5-2 ಕೋಟಿಗೆ ಮಾರ್ತಾ ಇರ್ತಾರೆ. ಇದು ಯಾವ ನ್ಯಾಯ? ನಾವು ಕೇಳ್ತಾರೆ ಅಂದರೆ ಅದಕ್ಕೆ ರಾಷ್ಟ್ರೀಯ ಹೆದ್ದಾರಿ 75 ಪಕ್ಕದಲ್ಲಿರುವ ದೇವರಾಯಸಮುದ್ರ ಕಂದಾಯ ವ್ಯಾಪ್ತಿಯಲ್ಲಿರುವ ಸಾವಿರಾರು ಎಕರೆ ಭೂಗಳ ಕಪಿಟ್ಟಿರುವ ಸರ್ಕಾರಿ ಭೂಮಿಯನ್ನು ಉಳಿಸಬೇಕು. ಅದರ ಜೊತೆಗೆ ಈ ಒಂದು ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿರುವ ದೇವರಾಯಸಮುದ್ರ ಕಂದಾಯ ವ್ಯಾಪ್ತಿಯ ಕುರುಬರಳ್ಳಿ ಮತ್ತು ಕೊತ್ತಮಂಗಲ ಈ ಒಂದು ವ್ಯಾಪ್ತಿಗೆ ಬರುವಂತಹ ಶಂಕರರೆಡ್ಡಿ ಅಂದರೆ ದಿವಂಗತ ಶಂಕರರೆಡ್ಡಿ ಬೆಂಗಳೂರು ಮೂಲದವರು, ಸುಮಾರು 12 ಎಕರೆಗೆ ಮಾತ್ರ ಡಾಕ್ಯುಮೆಂಟ್ ಇದೆ, ಎಲ್ಲ ದಾಖಲೆ ಇದೆ 12 ಎಕರೆಗೆ. ಅವರು ಇವತ್ತು 40-45 ಎಕರೆಗೆ ಕಾಂಪೌಂಡ್ ನಿರ್ಮಾಡ್ಕೊಂಡು ಇದು ನಮ್ಮ ಆಸ್ತಿ, ನಮ್ಮ ಅಪ್ಪನ ಆಸ್ತಿ, ತಾತನ ಆಸ್ತಿ ಅಂತ ಮಾಡ್ತಾ ಇದ್ದಾರೆ. ಈ ಕೂಡಲೇ ಇದಕ್ಕೆ ಸಂಬಂಧಪಟ್ಟಂತಹ ಮಾನ್ಯ ತಹಸೀಲ್ದಾರರಿಗೆ ಮತ್ತು ಆವಣಿಯ ನಾಡ ಕಚೇರಿ ಉಪ ತಹಸೀಲ್ದಾರರಿಗೆ, RIVA ಅವರಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ. ಈ ಒಂದು ಶಂಕರರೆಡ್ಡಿ ಅವರು ಭೂ ಸ್ವಾಧೀನದಲ್ಲಿರುವ ಅಕ್ರಮವಾಗಿ ಗೋಮಾಳ ಜಮೀನನ್ನು, ಕಲ್ಲು ಬಂಡೆಗಳನ್ನು ಭೂ ಸ್ವಾಧೀನ ಮಾಡಿಕೊಂಡು ಅಕ್ರಮ ಕಾಂಪೌಂಡ್ ನಿರ್ಮಿಸಿರುವ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಸರ್ವೆ ಮಾಡಿಸಿ ನಿಮ್ಮ ಕಂದಾಯ ವ್ಯಾಪ್ತಿ ಅಂದರೆ ಅವ್ರಿಗೆ ಎಷ್ಟು ಡಾಕ್ಯುಮೆಂಟ್ ಇದೆ ಅದರ ಜಮೀನು ಬಿಟ್ಟು ಉಳಿಕೆ ಜಮೀನನ್ನು ಕುರಿಗಾಯಿಗಳಿಗೆ ಇಲ್ಲ ಅಭಿವೃದ್ಧಿ ಜಮೀನುಗಳಿಗೆ ಇಲ್ಲ ಯಾರನ್ನು ಸುತ್ತಮುತ್ತ ಭೂಮಿ ಇಲ್ಲದ ರೈತರನ್ನು ಗುರುತಿಸಿ 1 ರಿಂದ 2 ಎಕರೆ ಅವರಿಗೆ ಮಂಜೂರು ಮಾಡುವ ಮುಖಾಂತರ ಅವರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಮಾನ್ಯ ತಹಸೀಲ್ದಾರರಲ್ಲಿ ಮನವಿಯನ್ನು ಮಾಡುವ ಜೊತೆಗೆ ಈ ಒಂದು ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿರುವ ಈ ಒಂದು ಬಂಡೆ ಖರಾಬಿನಲ್ಲಿ ಈ ಕೆಳ ಇರುವಂತಹ ಅಂದರೆ ಮಿಲಿಟ್ರಿಗೆ ಅಂದರೆ ದೇಶ ಸೇವೆ ಅಂತ ಮಾಡಿರುವಂತಹ ಸುಮಾರು ಜನ ಇದ್ದಾರೆ. ಅದರ ಜೊತೆಗೆ ಊರುಗಳಿದೆ, ದೇವಸ್ಥಾನ ಇದೆ. ಅದಕ್ಕೆ ರಾಷ್ಟ್ರೀಯ ಹೆದ್ದಾರಿ 75ರಿಂದ ಈ ಒಂದು ಬಂಡೆ ಖರಾಬಲ್ಲಿ ಏನು ರಸ್ತೆ ಹೋಗ್ತದೆ, ನಮ್ಮ ಹೊಲ ನಮ್ಮ ರಸ್ತೆ ಒಂದು ಯೋಜನೆಯಲ್ಲಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ಮಾನ್ಯ ತಹಸೀಲ್ದಾರರಿಗೆ ಮತ್ತು ಸಂಬಂಧಪಟ್ಟ ಕಂದಾಯ ಅಧಿಕಾರಿಗಳಿಗೆ ಮನವಿಯನ್ನು ಮಾಡ್ತಾ ಇದ್ದೀವಿ. Mulbagal ತಾಲೂಕಿನ ವಲಯ ಅರಣ್ಯ ಅಧಿಕಾರಿಗಳೇ, ಹಾಗೂ Kolar ಜಿಲ್ಲೆಯ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳೇ, ನಿಮ್ಮ ಕಣ್ಣಿಗೆ ರಾಷ್ಟ್ರೀಯ ಹೆದ್ದಾರಿ 75 ದೇವರಾಯ ಸಮುದ್ರ ಮತ್ತು ಕೊತ್ತಮಂಗಲ ಅರಣ್ಯ ವ್ಯಾಪ್ತಿಯ ಸುಮಾರು 10ರಿಂದ 25 ಎಕರೆ ಅಕ್ರಮವಾಗಿ ಸರ್ಕಾರಿ ಅರಣ್ಯ ಭೂಮಿಯನ್ನು ಒತ್ತುವರಿ ಮಾಡಿಕೊಂಡಿರುವ ಬೆಂಗಳೂರು ಮೂಲದ ದಿವಂಗತ ಶಂಕರರೆಡ್ಡಿ ಅವರ ಈ ಅರಣ್ಯ ಭೂ ಒತ್ತುವರಿ ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ನಾವು ನಿಮ್ಮನ್ನು ಕ್ವಶನ್ ಮಾಡ್ತಾ ಇದ್ದೀವಿ. Kolar ಜಿಲ್ಲಾದ್ಯಂತ ಏನು ಇವತ್ತು ಕಂದಾಯ ಇಲಾಖೆಯಿಂದ ಎಲ್ಲ ದಾಖಲೆಗಳು ಇರುವಂತಹ ಸಣ್ಣ ಪುಟ್ಟ ರೈತರ ಮೇಲೆ JCBಗಳ ಮುಖಾಂತರ ಗರ್ಜನೆ ಮಾಡಿ ಅವರು ಬೆಳೆದಿರುವ ಬೆಳೆಗಳು ಕೂಡ ಕಾಲಾವಕಾಶ ನೀಡದೆ ಏನು ಒತ್ತುವರಿ ಮಾಡ್ಕೊಂಡಿರೋ ಅರಣ್ಯ ಭೂಮಿಯನ್ನು ಸ್ವಾಧೀನಕ್ಕೆ ಪಡೆದಿರಲ್ಲ. ಆದರೆ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿರುವಂತಹ ಅರಣ್ಯ ಭೂಮಿಯನ್ನು ಸುಮಾರು ಅವ್ರಿಗೆ ಇರೋದು 12 ಎಕರೆಗೆ ಮಾತ್ರ ಡಾಕ್ಯುಮೆಂಟ್ ಇದೆ. ರೆವಿನ್ಯೂ ಇಲಾಖೆ ಪ್ರಕಾರ 12 ಎಕರೆಗೆ ಡಾಕ್ಯುಮೆಂಟ್ ಇರೋದು. ಆದರೆ ಉಳಿದಂಥವರು 40 ಎಕರೆಯಲ್ಲಿದೆ. 40 ಎಕರೆಯಲ್ಲಿ ನನ್ನ ಪ್ರಕಾರ 18ರಿಂದ 20 ಎಕರೆ, 20-25 ಎಕರೆ ಅರಣ್ಯ ಭೂಮಿನೇ ಇದೆ. ಇನ್ನು ಉಳಿಕೆ ಇದೆ ಅಂತ ಇನ್ನು 10 ಎಕರೆ ಕಂದಾಯ ಭೂಮಿ, ಏನಾರ ಬಂಡೆ ಖರಾಬು, ಅದನ್ನು ಒತ್ತುವರಿ ಅದು ತಹಸೀಲ್ದಾರರು ನಾವು ಹೇಳ್ತೀವಿ. ನಾವು ಕೇಳ್ತಾ ಇರೋದು ಗೊತ್ತಾ, ವಲಯ ಅರಣ್ಯಾಧಿಕಾರಿಗಳಿಗೆ ಮತ್ತು ಅರಣ್ಯ ಉಪ ಸಂರಕ್ಷಣಾಧಿಕಾರಿಗಳೇ, ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿರುವ ಈ ಕೊತ್ತಮಂಗಲ ದೇವರಾಯ ಸಮುದ್ರ ಅರಣ್ಯ ಭೂಮಿಗೆ ಒಳಪಡುವಂತಹ ಕುರುಬ್ರಳ್ಳಿಗೂ ಬರ್ತದೆ, ಇದು ಬಡುವಂತಹ ಈ ಒಂದು 20ರಿಂದ 25 ಎಕರೆ ಅಕ್ರಮವಾಗಿ ಅರಣ್ಯ ಭೂಮಿಯನ್ನು ಒತ್ತುವರಿ ಮಾಡಿಕೊಂಡು ಕಾಂಪೌಂಡನ್ನು ನಿರ್ಮಿಸಿರುವಂತಹ ಈ ಒಂದು ದಿವಂಗತ ಶಂಕರರೆಡ್ಡಿ ಅವರ ಒಂದು ವಾರಸುದಾರರ ಮೇಲೆ ಯಾವಾಗ ಕ್ರಮ ಕೈಗೊಳ್ತೀರಾ? ಒತ್ತುವರಿ ಯಾವಾಗ ತೆರವುಗೊಳಿಸ್ತೀರಾ? ನಾವು ಕೇಳ್ತಾರೆ ಅಷ್ಟೇ, ನಾವೇನಾದರೂ ಅವ್ರ ಸ್ವಂತ ಆಸ್ತಿನೂ ತೆರವುಗೊಳಿಸಂತ ಕೇಳ್ತಾ ಇಲ್ಲ. ಅರಣ್ಯ ಭೂಮಿ ಪಕ್ಕದಲ್ಲೇ ಇದೆ, ಅರಣ್ಯ ಭೂಮಿ ಸುಮಾರು ಎಕರೆಗಳಿದೆ. ಆದರೆ ಇವತ್ತು ನೀಲಗಿರಿ ಎಲ್ಲ ಬೆಳೆದಿದೆ. ಅದಕ್ಕೂ ಸಹ ಕೆಲವು ಕಂದಾಯ ಅಧಿಕಾರಿಗಳು ನಕಲಿ ದಾಖಲೆಯನ್ನು ಸೃಷ್ಟಿ ಮಾಡಿ ಅದನ್ನು ಭೂಗಳರ ಕಣ್ಣು ಬಿದ್ದಿದೆ. ಯಾಕೆ ಕಣ್ಣು ಬಿದ್ದಿದೆ ಅಂದರೆ, ರಾಷ್ಟ್ರೀಯ ಹೆದ್ದಾರಿ 75 ಪಕ್ಕದಲ್ಲಿ 1 ಎಕರೆ ಜಮೀನಿನ ಬೆಲೆ ಇವತ್ತು 4ರಿಂದ 5 ಕೋಟಿ ಹೋಗ್ತಾ ಇದೆ. ಅದು ಬೇರೆ ಇವತ್ತು ಇದೇನು ಕೈಗಾರಿಕಾ ಪ್ರದೇಶಕ್ಕೆ ದೇವರಾಯ ಸಮುದ್ರದಲ್ಲಿ ಸುಮಾರು 2000 ಎಕರೆ ಕೈಗಾರಿಕಾ ಪ್ರದೇಶಕ್ಕೆ ಮೀಸಲಿಟ್ಟಿರೋದ್ರಿಂದ ಬೆಂಗಳೂರು ಭೂಗಳ್ಳರು ಬಂದು ಇವತ್ತು ಅರಣ್ಯ ಭೂಮಿ ಇರ್ಬೋದು, ಇವತ್ತು ಕಂದಾಯ ಭೂಮಿನ ಒತ್ತುವರಿ ಮಾಡ್ಕೊಳ್ತಾರೆ. ವಲಯ ಅರಣ್ಯಾಧಿಕಾರಿಗಳಿಗೆ ನಾವು 1 ವಾರಗಳ ಕಾಲ ರೈತ ಸಂಘದಿಂದ ಗಡುವು ಕೊಡ್ತಾ ಇದ್ದೀವಿ. ಈ ಒಂದು ಸುಮಾರು 20ರಿಂದ 25 ಎಕರೆ ಅರಣ್ಯ ಭೂಮಿಯನ್ನು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡ ದಿವಂಗತ ಶಂಕರರೆಡ್ಡಿ ಅವರ ಕುಟುಂಬದವರ ಮೇಲೆ ಕಾನೂನು ಕ್ರಮ ಕೈಗೊಂಡು ಈ ಕೂಡಲೇ ಸರ್ವೆ ಮಾಡಿಸಿ ಒತ್ತುವರಿಯನ್ನು ತೆರವುಗೊಳಿಸಿ, ಕಾಂಪೌಂಡನ್ನು ತೆರವುಗೊಳಿಸಿ ಅರಣ್ಯ ಭೂಮಿಯನ್ನು ಅವರ ಅರಣ್ಯ ಇಲಾಖೆಯ ಸರ್ಪದಿಗೆ ನೀವು ವಿಸ್ಫೋಟಿಸಬೇಕು. ಇಲ್ಲವಾದರೆ ರೈತ ಸಂಘದಿಂದ ಪಕ್ಕದಲ್ಲಿರುವ ಅರಣ್ಯ ಭೂಮಿಗೆ ಸುಮಾರು 15ರಿಂದ 20 ಎಕರೆ ನಾವು ಸಹ ಕಾಂಪೌಂಡ್ ನಿರ್ಮಿಸುವ ಮುಖಾಂತರ ನಾವು ಸ್ವಾಧೀನದಲ್ಲಿದ್ದೀವಿ ಅಂತೇಳಿ ತೋರಿಸಿಕೊಳ್ಳುವ ವಿಭಿನ್ನವಾದ ಹೋರಾಟವನ್ನು ಮಾಡುವ ಎಚ್ಚರಿಕೆಯನ್ನು ವಲಯ ಅರಣ್ಯಾಧಿಕಾರಿಗೆ, ಅರಣ್ಯ ಉಪ ಸಂರಕ್ಷಣಾಧಿಕಾರಿಗೆ ನೀಡ್ತಾ ಇದ್ದೀವಿ.